Karnataka CM ಆಯ್ಕೆ ಅಥವಾ ಸಿಎಂ ಕುರ್ಚಿ ಬದಲಾವಣೆ ವಿಷಯ ಬಂದಾಗಲೆಲ್ಲ ಒಂದು ಕೂಗು ಬಲವಾಗಿ ಕೇಳಿಸುತ್ತೆ, ಈ ಬಾರಿ ದಲಿತ ಸಿಎಂ ಅಂತ. ಆದರೆ ಮುಖ್ಯಮಂತ್ರಿ ಘೋಷಣೆ ಮಾಡುವ ಮುನ್ನವೇ ಅದು ತೆರೆಮರೆಗೆ ಸರಿದು ಬಿಡುತ್ತೆ. 2004ರ ವಿಷಯಕ್ಕೆ ಬರೋಣ. ಮುಖ್ಯಮಂತ್ರಿ ಗಾದಿಗಾಗಿ ರಜಪೂತ ಜನಾಂಗದ ಧರ್ಮಸಿಂಗ್ ಮತ್ತು ದಲಿತ ಸಮುದಾಯದ ಮಲ್ಲಿಕಾರ್ಜುನ್ ಖರ್ಗೆ ನಡುವೆ ಸ್ಪರ್ಧೆ ಇತ್ತು. ಧರ್ಮಸಿಂಗ್ ಮುಖ್ಯಮಂತ್ರಿಯಾದರು. 2013ರಲ್ಲಿ ಹಿಂದುಳಿದ ವರ್ಗದ ಸಿದ್ದರಾಮಯ್ಯ ಮತ್ತು ದಲಿತ ಜನಾಂಗದ ಖರ್ಗೆ ಸ್ಪರ್ಧೆಯಲ್ಲಿದ್ದರು. ಆಗಲೂ ಸಿಎಂ ಆದದ್ದು ಹಿಂದುಳಿದ ವರ್ಗದ ಸಿದ್ದರಾಮಯ್ಯ. 2023ರ ವಿಷಯಕ್ಕೆ ಬರೋಣ. ಸಿದ್ದರಾಮಯ್ಯ ಮತ್ತು ಡಿಕೆ ಶಿವಕುಮಾರ್ ನಡುವೆ ಸಿಎಂ ಗಾದಿಗಾಗಿ ತುರುಸಿನ ಸ್ಪರ್ಧೆ. ಇವರಿಬ್ಬರ ಪೈಪೋಟಿಯಲ್ಲಿ ಕಾಂಪ್ರಮೈಸ್ ಕ್ಯಾಂಡಿಡೇಟ್ ಆಗಿ ಖರ್ಗೆ ಮುಖ್ಯಮಂತ್ರಿಯಾಗಬೇಕು ಎಂಬ ಕೂಗು ಬಲವಾಗಿ ಎದ್ದಿತ್ತು. ಆದರೆ ಮಲ್ಲಿಕಾರ್ಜುನ್ ಖರ್ಗೆಯವರೇ ಈ ಬಾರಿ ಉಲ್ಟಾ ಹೊಡೆದಿದ್ರು. ನಾನೇ ಸಿಎಂಗಳನ್ನು ಆಯ್ಕೆ ಮಾಡೋನು, ಅದನ್ನು ಬಿಟ್ಟು ನಾನ್ಯಾಕೆ ಸಿಎಂ ಆಗಲಿ ಎಂದಿದ್ದರು ಖರ್ಗೆ. ವಾಸ್ತವವಾಗಿ ಆಗಿರಲಿಲ್ಲ. ಸ್ವತಃ ಅವರಿಗೇ ಗೊತ್ತಿತ್ತು, ಒಂದು ವೇಳೆ ನೀನಾ ನಾನಾ ಅನ್ನೋ ಸ್ಥಿತಿ ಬಂದರೆ ಹೈಕಮಾಂಡ್ ತಮ್ಮ ಪರವಾಗಿ ನಿಲ್ಲೋದಿಲ್ಲ ಎಂಬ ಅರಿವು ಅವರಿಗಿತ್ತು. ಆದರೂ ಇಂದಿನಂತೆ ಅಂದೂ ಕೂಡ ಈ ಬಾರಿ ದಲಿತ ಸಿಎಂ ಎಂಬ ಕೂಗು ಎದ್ದಿತ್ತು. ಸಿದ್ದರಾಮಯ್ಯ ಎರಡನೇ ಬಾರಿ ಮುಖ್ಯಮಂತ್ರಿಯಾಗಿದ್ದರು. 2025ರ ನವೆಂಬರ್ನಲ್ಲೂ ಇದೇ ಆಗ್ತಿದೆ. ಈ ಬಾರಿ ದಲಿತ ಸಿಎಂ ಕೂಗು ಮತ್ತಷ್ಟು ಬಲವಾಗಿ ಭುಗಿಲೆದ್ದಿದೆ. ಹತ್ತಾರು ದಲಿತ ಸಂಘಟನೆಗಳು ಖರ್ಗೆ ಮುಖ್ಯಮಂತ್ರಿಯಾಗಿ ಎನ್ನುತ್ತಿವೆ. ಮತ್ತೆ ಕೆಲವರು ಡಾಕ್ಟರ್ ಎಸ್.ಸಿ. ಮಹದೇವಪ್ಪನವರು ಸಿಎಂ ಆಗಲಿ ಎಂತಿದ್ದಾರೆ. ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗಿರುವ ದಲಿತ ಸಂಘಟನೆಯೊಂದು ಈ ಸಂಬಂಧ ಎಸ್.ಸಿ. ಮಹದೇವಪ್ಪನವರ ಎದುರಲ್ಲೇ ಪ್ರತಿಭಟನೆ ನಡೆಸಿತು.
ಈ ದೇಶದಲ್ಲಿ ಇದುವರೆಗೂ ನಮ್ಮ ಜನಸಂಖ್ಯೆ ಜಾಸ್ತಿ ಇದೆ ಅಂತ ಎಲ್ಲ ಆಯೋಗಗಳು ತೋರಿಸಿದ್ರು ಕೂಡ ನಮಗೆ ಈ ದೇಶದಲ್ಲಿ ಒಂದು ಪ್ರಮುಖವಾದ ಹುದ್ದೆ ಪ್ರಧಾನಮಂತ್ರಿ ಕೊಟ್ಟಿಲ್ಲ. ಹೋಗಲಿ, ಈ ಕರ್ನಾಟಕ ರಾಜ್ಯದಲ್ಲಿ ಕೂಡ ಇದುವರೆಗೂ ಸುಮಾರು 11 ಜನ ಲಿಂಗಾಯತ ಸಮುದಾಯದ ಅವರು ಮುಖ್ಯಮಂತ್ರಿ ಆಗಿದ್ದಾರೆ. ಸುಮಾರು 9 ಜನ ಒಕ್ಕಲಿಗರು ಮುಖ್ಯಮಂತ್ರಿ ಆಗಿದ್ದಾರೆ. 5 ಜನ OBC ವರ್ಗಕ್ಕೆ ಸೇರಿದಂಥವರು ಮುಖ್ಯಮಂತ್ರಿ ಆಗಿದ್ದಾರೆ. ಇನ್ನು 2 ಬ್ರಾಹ್ಮಣರು ಮುಖ್ಯಮಂತ್ರಿ ಆಗಿದ್ದಾರೆ. ಕೆಲವರು 2-3 ಬಾರಿ ಮುಖ್ಯಮಂತ್ರಿ ಆಗಿದ್ದಾರೆ. ಆದರೆ ಅವತ್ತಿಲ್ಲೂ ಕೂಡ ನಾವು ಕಳೆದ 30 ವರ್ಷದಲ್ಲೂ ಕೂಡ ಒಬ್ಬರನ್ನ ದಲಿತ ಸಮುದಾಯಕ್ಕೆ ಸೇರಿದ ಒಬ್ಬರನ್ನ ಮುಖ್ಯಮಂತ್ರಿ ಮಾಡಬೇಕು ಅಂತೇಳಿ ಹೋರಾಟ ಮಾಡ್ತಾನೆ ಇದ್ದೀವಿ, ಕೇಳ್ತಾನೆ ಇದ್ದೀವಿ. ಆದರೆ ಈ ನಮ್ಮ ಕೂಗು ಅವ್ರಿಗೆ ಇನ್ನೂ ಮುಟ್ಟೇ ಇಲ್ಲ. ಆದರೆ ಈಗೇನಾಗಿದೆ, ಈಗ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಈ ಎರಡನೇ ಬಾರಿ ಮುಖ್ಯಮಂತ್ರಿಯಾಗಿ ಕೆಲಸ ಮಾಡ್ತಾಯಿದ್ದಾರೆ. ಆದರೆ ಅವ್ರನ್ನ ಬದಲಾವಣೆ ಮಾಡಬೇಕು ಅನ್ನುವಂಥ ಒಂದು ಕೂಗು ಏನೋ ಕೇಂದ್ರದಲ್ಲೋ ಅಥವಾ ಅವರ ಕಾಂಗ್ರೆಸ್ ವಲಯದಲ್ಲಿ ಕೂಗು ಬರ್ತಾ ಇರೋದ್ರಿಂದ ಏನಾದರೂ ಅವರೇ ಮುಂದುವರೆದ್ರೆ ನಮ್ಗೆ ತೊಂದರೆ ಇಲ್ಲ, ಅಡ್ಡಿ ಇಲ್ಲ. ಯಾಕಂದರೆ ಅವ್ರು ದಲಿತ ಪರವಾಗಿದ್ದಾರೆ ಅನ್ನುವಂಥ ಒಂದು ನಂಬಿಕೆ ಇದೆ. ಹಾಗೆ ಏನಾದ್ರು ನಮ್ಮ ಮುಖ್ಯಮಂತ್ರಿಯಿಂದ ಬದಲಾವಣೆ ಆಗೋದೇ ಆದರೆ ಈ ಸಾರಿ ನೋಡಿ ಇಲ್ಲಿ ಇದಾರಲ್ಲ, ನಮ್ಮಲ್ಲಿ ಸುಮಾರು 9 ಜನ ಭಾಳ ಹಿರಿಯರಾದಂಥ ಮಲ್ಲಿಕಾರ್ಜುನ್ ಖರ್ಗೆ ಅವರಿದ್ದಾರೆ, ಹಿರಿಯರಾದಂಥ KH Muniyappa ಅವರಿದ್ದಾರೆ, ಸತೀಶ್ ಜಾರಕಿಹೊಳಿ ಸಾಹೇಬ್ರಿದ್ದಾರೆ, ಮತ್ತು ಡಾಕ್ಟರ್ ಮಹದೇವಪ್ಪ ಅವರಿದ್ದಾರೆ, ಡಾಕ್ಟರ್ ಪರಮೇಶ್ ಅವರಿದ್ದಾರೆ, ಪ್ರಿಯಾಂಕ್ ಖರ್ಗೆ ಅವರಿದ್ದಾರೆ, ಶಿವರಾಜ್ ತಂಗಡಿ ಅವರಿದ್ದಾರೆ, KN Rajanna ಅವರಿದ್ದಾರೆ. ಹಿಂಗಾಗಿ ಇಷ್ಟು ಜನ ಸುಮಾರು 9 ಜನ ಎಲ್ಲರೂ ಸಮರ್ಥರಿದ್ದಾರೆ. RB Timmapur ಇದ್ದಾರೆ. ಇವರೆಲ್ಲರೂ ಕೂಡ ಸಮರ್ಥರಿದ್ದಾರೆ ಈ ರಾಜ್ಯದಲ್ಲಿ ಮುಖ್ಯಮಂತ್ರಿ ಆಗಿ ಕೆಲಸ ನಿರ್ವಹಿಸೋದಕ್ಕೆ. ಅದಕ್ಕೆ ಏನಾದರೂ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವ್ರನ್ನ ಬದಲಾವಣೆ ಮಾಡೋದಾಗಿದ್ರೆ ಈ ಸಾರಿ ಯಾವುದೇ ಕಾರಣಕ್ಕೆ ಆಗಲಿ ಒಬ್ಬ ದಲಿತನ ನಾವು ಇಂಥವ್ರನ್ನೇ ಮಾಡಬೇಕು ಅನ್ನುವಂಥ ಒಂದು ಒತ್ತಾಯ ಇಲ್ಲ. ಯಾರು ಒಬ್ಬರು ದಲಿತನ, ಇದು ನಮ್ಮ ಒಂದು ಒತ್ತಾಯ, ಒಂದು ಬೇಡಿಕೆ.